ಆತ್ಮೀಯರೇ, ನಾವು ಇಂದು ವಿದ್ಯಾರ್ಥಿಗಳಿಗೆ ಡಾಕ್ಟರ್ ಅಬ್ದುಲ್ ಕಲಾಂಜಿಯವರು ಹೇಳಿರುವ ಕೆಲವು ಒಳ್ಳೆಯ ಮಾತುಗಳ ಬಗ್ಗೆ ತಿಳಿದುಕೊಳ್ಳೋಣ. ನಿನಗೆ ಸೂರ್ಯನಂತೆ ಹೊಳೆಯಲು ಆಸೆಯೇ? ಮೊದಲು ನೀನು ಸೂರ್ಯನಂತೆ ಉರಿಯುವುದನ್ನು ಕಲಿ. ನಿನ್ನ ಕನಸು ನನಸಾಗುವ ಮೊದಲು ನೀನೊಂದು ಕನಸು ಕಾಣಬೇಕು. ಮೊದಲು ಸೋಲಿನ ಸುಖ ಅನುಭವಿಸಿದ್ದರೆ ನಂತರ ನಿನ್ನ ಗೆಲುವು ನಿನಗೆ ಹೆಚ್ಚು ಸಂತೋಷವನ್ನು ಕೊಡುವುದು ಸಾಧ್ಯ. ನಮಗೆಲ್ಲರಿಗೂ ಸಮಾನ ಪ್ರತಿಭೆ ಇಲ್ಲದಿರಬಹುದು, ಆದರೆ ನಮ್ಮ ನಮ್ಮ ಪ್ರತಿಭೆ ಬೆಳೆಸಿಕೊಳ್ಳಲು ಸಮಾನ ಅವಕಾಶವಿದೆ. ಎಲ್ಲ ಹಕ್ಕಿಗಳು ಮಳೆ ಬಂದಾಗ ಬಚ್ಚಿಟ್ಟುಕೊಳ್ಳಲು ಸ್ಥಳ ಹುಡುಕಿಕೊಳ್ಳುತ್ತವೆ, ಆದರೆ ಹದ್ದು ಆಕಾಶದಲ್ಲಿ ಮೋಡಕ್ಕಿಂತಲೂ ಮೇಲೆ ಹಾರಿ ಮಳೆಯಿಂದ ತನ್ನನ್ನು ರಕ್ಷಿಸಿಕೊಳ್ಳುತ್ತದೆ. ಈ ಒಂದು ವಿಡಿಯೋವನ್ನು ನೋಡಿದ್ದಕ್ಕಾಗಿ ತಮಗೆಲ್ಲರಿಗೂ ಧನ್ಯವಾದಗಳು. ವಿದ್ಯಾರ್ಥಿಗಳಿಗೆ ಹೆಚ್ಚು ಹೆಚ್ಚು ಶೇರ್ ಮಾಡಿ.